ಹಾಯ್ ಹಲೋ ಎಲ್ಲರಿಗೂ ನಮಸ್ತೆ. ನನ್ನ ಹೆಸರು ಮಾನಸ ಅಂತ. ಎಲ್ಲರೂ ಹೆಂಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿರ್ತೀರಾ ಅಂತ. ನಾನು ತುಂಬ ಚೆನ್ನಾಗಿದ್ದೀನಿ. ಸಾಕಷ್ಟು ಜನರಿಗೆ ನನ್ನ ಪರಿಚಯ ಇರುತ್ತೆ, ಇನ್ನೂ ಸಾಕಷ್ಟು ಜನರಿಗೆ ಮರ್ತೋಗ್ಬಿಟ್ಟಿರುತ್ತೆ, ಇನ್ನೂ ಸಾಕಷ್ಟು ಜನರಿಗೆ ಇದೇ ಫಸ್ಟ್ ಟೈಮ್ ನನ್ನ ವೀಡಿಯೋಸ್ನ ನೋಡ್ತಾ ಇರ್ಬೋದು. ಅಂದಾಗೆ ಆವಾಗಲೇ ಹೇಳ್ದಂಗೆ ನನ್ನ ಹೆಸರು ಮಾನಸ ಅಂತ. ನಾನು ಮುಂಚೆ ವೀಡಿಯೋಸ್ನ ಮಾಡ್ತಿದ್ದೆ, ಮಧ್ಯ ಸ್ವಲ್ಪ ಕಾರಣಾಂತರದಿಂದ ಮಾಡೋದನ್ನ ನಿಲ್ಲಿಸಿದ್ದೆ. ಇನ್ಮೇಲೆ ಪ್ರತಿದಿನ ವೀಡಿಯೋಸ್ನ ಮಾಡಬೇಕು ಅಂತ ಅಂದ್ಕೊಂಡಿದ್ದೀನಿ, ಹಾಗೆ ಮಾಡ್ತೀನಿ ಕೂಡ. ಆದಷ್ಟು ನಿಮ್ಮ ಫ್ರೆಂಡ್ಸು, ನಿಮ್ಮ ಫ್ಯಾಮಿಲಿ ಮೆಂಬರ್ಸು, ಹಾಗೆ ನಿಮಗೆ ಗೊತ್ತಿರೋರು ಎಲ್ಲರಿಗೂ ಕೂಡ ಹೇಳಿ ನನ್ನ ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಮತ್ತು ನಾನು ಯಾವ ಥರ ವೀಡಿಯೋಸ್ನ ಮಾಡಬೇಕು ಅಂತ ಅನಿಸಿದ್ರೆ ನೀವು ಅದನ್ನು ಕೂಡ ನನಗೆ ಕಮೆಂಟ್ ಮೂಲಕ ತಿಳಿಸ್ಬೋದು. ಒಳ್ಳೆ ರೀತಿಯಲ್ಲಿ ವೀಡಿಯೋಸ್ನ ಆದಷ್ಟು ಮಾಡೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಅಂದರೆ ವಿಶೇಷವಾಗಿ ನಾನೇನು ಮಾಡೋದಿಲ್ಲ, ನನ್ನ ದಿನನಿತ್ಯ ದಿನಚರಿ ಹೆಂಗಿರುತ್ತೋ ನಾನು ಅದನ್ನು ವೀಡಿಯೋಸ್ ಮೂಲಕ ನಿಮ್ಮ ಹತ್ರನೂ ಕೂಡ ಶೇರ್ ಮಾಡ್ತಾ ಹೋಗ್ತೀನಿ. ಅಂದಂಗೆ ನನ್ನ ಕಿರು ಪರಿಚಯ ವಿಡಿಯೋ ಆಗಿರೋದ್ರಿಂದ ಇದು ನಾನು ನನ್ನ ಬಗ್ಗೆ ಒಂದು ಸ್ವಲ್ಪ ಹೇಳ್ತೀನಿ. ನನ್ನ ಹೆಸರು ಮಾನಸ, ನಾನು ಹೌಸ್ ವೈಫ್ ಆಗಿದ್ದೀನಿ. ನನ್ನ ಹಸ್ಬೆಂಡ್ ನೇಮ್ ಬಂದು ರಘು ಅಂತ ಹೇಳಿ. ನಮ್ಮ ಮನೆಯಲ್ಲಿ ನಾನು, ನಮ್ಮ ಅತ್ತೆ, ಹಾಗೆ ನಮ್ಮ ಮಾವ ಮತ್ತು ನನ್ನ ಹಸ್ಬೆಂಡ್ ಇದ್ದೀವಿ. ನಮ್ಮ ಅತ್ತೆ ಹೆಸರು ಬಂದು ನಾಗಮ್ಮ ಅಂತ, ಹಾಗೆ ನಮ್ಮ ಮಾವನ ಹೆಸರು ಬಂದು ವೆಂಕಟೇಗೌಡ ಅಂತ ಹೇಳಿ. ಇದಿಷ್ಟು ನಮ್ಮ ಫ್ಯಾಮಿಲಿ ಆಗಿರುತ್ತೆ. ಮತ್ತು ನಾನು ಹೌಸ್ ವೈಫ್ ಆಗಿ ಮನೆಯಲ್ಲೇ ಇದ್ದೀನಿ. ನಾನು ಮನೆ ಕೆಲಸ ಮಾಡ್ಕೊಂಡಿದ್ದೀನಿ ಅಷ್ಟೇ, ಎಕ್ಸ್ಟ್ರಾ ಏನಿಲ್ಲ. ಆ ನಂತರ ಅದೇ ಇನ್ಮೇಲೆ ನನ್ನ ದಿನಚರಿ ಹೆಂಗಿರುತ್ತೆ ಅಂತ ನಾನು ವೀಡಿಯೋಸ್ ಮೂಲಕ ನಿಮಗೆ ಶೇರ್ ಮಾಡ್ತಾ ಹೋಗ್ತೀನಿ. ಆದಷ್ಟು ವೀಡಿಯೋಸ್ನ ನೋಡಿ ಸಪೋರ್ಟ್ ಮಾಡಿ. ಇಷ್ಟ.